ನಾವೆಲ್ಲ ರೆಡಿಯಾಗಿದ್ದೀವಿ, ನೀವು ನೋಡ್ಬೋದು. ನೋಡಿ ಎಲ್ಲ ರೆಡಿಯಾಗಿದ್ದಾರೆ.
ನಾಯಿ ಮಾಡಿದೆ ಅಂತಾನೆ ತಕೊಂಡೆ ಅದಕ್ಕೆ. ನೋಡಿ, ನಾನು ಆ್ಯಕ್ಟ್ ಮಾಡೋದು ಬಿಟ್ಟು ಇನ್ನೊಬ್ರಿಗೆ ಆ್ಯಕ್ಟ್ ಹೇಳ್ಕೊಡ್ತಾ ಇದ್ದೀನಿ.
ಟೈಮ್ ಬಂದು ಈಗ ಅಲ್ಲೇ ಹತ್ತು ಗಂಟೆ ಆಗೈತೆ. ಸೊ ಈಗ ನೈಟ್ ಶೂಟ್, ಇವತ್ತು last shoot. Shriram, welcome back my YouTube channel. ಯಾರೆಲ್ಲ ಮೊದಲು ನಾನು ವಿಡಿಯೋ ನೋಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಭಾಗ ಟೂ ಆಗಿರುತ್ತೆ ಶೂಟಿಂಗ್ದು. ಸೊ ಯಾರೆಲ್ಲ ಭಾಗವನ್ನು ನೋಡಿಲ್ಲ ವಿಡಿಯೋನ ದಯಮಾಡಿ ಹೋಗಿ ನೋಡ್ಕೊ ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ, ಬನ್ನಿ. ಸೊ ಈಗ ಶೂಟಿಂಗ್ ಬಂದಿದ್ದೀವಿ, ಟೈಮ್ ಬಂದು ಆಲೇ ಎಂಟು ಗಂಟೆ ಆಗೈತೆ. ಸೊ ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ಬನ್ನಿ. ಅಲ್ಲಿ ನೋಡಿ ನಾವು ಬಂದಿದ್ದೀವಿ ಇವತ್ತು ಶೂಟಿಂಗ್ಗೆ ಅಂತ. ಸೊ ಇದು ಮುಗಿಸ್ಕೊಂಡು ಬೇರೆ ಸೀನ್ ಇರುತ್ತೆ, ಮನೆ ಸೀನ್, ಅದಕ್ಕೆ ಹೋಗ್ತೀವಿ. ಸೊ ಟೈಮ್ ಬಂದು ಹಲೆ ಒಂದು ಎಂಟು ಗಂಟೆ ಆಗೈತೆ. ನೋಡಿ ಸೂರ್ಯ ಅಲ್ಲಿ ಕಾಣ್ತಿದ್ದಾನೆ ನೋಡಿ. ಇವತ್ತು ಡೇ ಆಗಿರುತ್ತೆ ನೋಡಿ, ಫುಲ್ಲು ಕಂಟಿನ್ಯೂ ಆಗಿ. ನೋಡಿ ಅಲ್ಲಿ ಶೂಟಿಂಗ್ ನಡೀತೈತೆ. ನೋಡಿ ಇವನು ಇಲ್ಲಿ ಫೋನ್ ನೋಡ್ ಫೋನಲ್ಲಿ ಯಾರ ಜೊತೆ ಮಾತಾಡ್ತಾವನೆ. ಅಲ್ಲಿ ಶೂಟಿಂಗ್ ನಡೀತೈತೆ. ಈಗ ಟೈಮ್ ಆಲೆ ಒಂಬತ್ತು ಗಂಟೆ ಆಗೈತೆ. ಇನ್ನು ತಿಂಡಿ ತಿಂದಿಲ್ಲ. ಟೈಮ್ ಬಂದು ಆಲೆ ಹನ್ನೆರಡು ಗಂಟೆ ಆಗೈತೆ. ಈಗ ತಿಂಡಿ ತಿನ್ನಕ್ಕೆ ಬಂದಿದ್ದೀವಿ. ಸ್ವಲ್ಪ ಶೂಟ್ ಕಂಪ್ಲೀಟ್ ಆಯಿತು. ಸೊ ನೋಡಿ ಈಗ ತಿಂಡಿ ತಿನ್ನೋಕ್ಕೆ ಅಂತ ಮನೆಗೆ ಬಂದಿದ್ದೀವಿ. ನೋಡಿ ಈಗ ಸ್ವಲ್ಪ ಜನ ತಿಂತವ್ರೆ, ನಾವೇನೂ ತಿಂದಿಲ್ಲ, ತಿನ್ಬೇಕೀಗ. ಬನ್ನಿ ಅಯ್ಯಪ್ಪ, ಸಿಗ್ತೀನಿ ಆಮೇಲೆ, ಬಾಯ್. ಈಗ ತಿಂಡಿ ಎಲ್ಲ ಆಯಿತು. ಈಗ ನೆಕ್ಸ್ಟ್ ಶೂಟಿಗೆ ಹೋಗಬೇಕು. ಒಂದು ಮನೆ ಶೂಟ್ ಐತೆ, ಈಗ ಮನೆ ಶೂಟ್ಗೆ ಹೋಗಬೇಕು. ಸೊ ಈಗ ಬಟ್ಟೆ ಕಾಸ್ಟ್ಯೂಮ್ ಚೇಂಜ್ ಮಾಡಬೇಕು. ಇದು ಮೂರನೇ ಕಾಸ್ಟ್ಯೂಮ್ ಚೇಂಜ್ ಮಾಡ್ಬೇಕು. ಈಗ ನಾವು ಹೋಗ್ತಾ ಇದ್ದೀವಿ ಕಾಸ್ಟ್ಯೂಮ್ ಚೇಂಜ್ ಮಾಡೋಕ್ಕೆ. ನೋಡಿ ಈಗ ಎಲ್ಲರೂ ಊಟ ಆಗಿ ಅಲ್ಲಿ ಕೂತಿದ್ದಾರೆ, ಆಚೆ ಕಡೆ ಎಲ್ಲ ಒಳಗೆ ಹೋಗಿದ್ದಾರೆ ಸ್ವಲ್ಪ ಜನ. ಸೊ ಬನ್ನಿ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಸಿಗ್ತೀನಿ, ಬಾಯ್. ಎಲ್ಲ ನಿಂತಿದ್ದಾರೆ, ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು ಹೋಗಬೇಕು. ನೋಡಿ ಇಲ್ಲೆಲ್ಲ ಇದ್ದಾರೆ, ಇಲ್ಲೆಲ್ಲ ಇದ್ದಾರೆ. ಹಾಯ್. ಟೈಮ್ ಬಂದು ಮಧ್ಯಾಹ್ನ ಆಗೈತೆ. ಈಗ ಇನ್ನೊಂದು ಶೂಟ್ಗೆ ರೆಡಿ ಆಗ್ತಾ ಇದ್ದಾರೆ. ನೋಡಿ ಇವರಿಬ್ರು ಮೇಕಪ್ ಆಗ್ತವ್ರೆ. ಮತ್ತು ಅಲ್ಲಿ ರಿಷಿ ಸರ್ ಅವರೆಲ್ಲ ಕ್ಯಾಮ್ರಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ನೋಡಿ ಇವರೆಲ್ಲ ರೆಡಿಯಾಗಿ ಕೂತಿದ್ದಾರೆ.
ಏ
ನೋಡಿ
ರಿಷಿ ಅವರೇ, ರಿಷಿ ಅವರೇ,
ಊಟ ಮಾಡ್ದ ಬ್ರೋ?
ನೋಡಿ ಇಲ್ಲಿ ಎಲ್ಲ ರೆಡಿ ಆಗ್ತಿದ್ದಾರೆ.
ಒಂದ್ಸರಿ ಬನ್ನಿ ಈ ಕಡೆ, ಇಲ್ಲಿ ಬನ್ನಿ. ಅಮ್ಮ ನೋಡಿ, ಸಾಕಲ್ಲ, ಇನ್ನೊಂದು ಹಾಕ್ತಾರೆ ನೋಡಿ.
ಹಾಯ್ ಹರೀಶ್, ಹಾಯ್ ಮಾಡು.
ಓಕೆ ಅಮ್ಮ, ಸಾಕು ಬಿಡಿ.
ಭಾಷಣ ಹಾಯ್ ಮಾಡಿ.
ಮೀನ್ಸ್
ಹ್ಮ್, ನೋಡಿ ಇಲ್ಲಿ ಇವನಿದ್ದಾನೆ ಪಾಪು. ಸೊ ಈಗೆಲ್ಲ ಮೇಕಪ್ ಎಲ್ಲ ರೆಡಿಯಾಗಿದ್ದೀವಿ, ನೀವು ನೋಡ್ಬೋದು. ನೋಡಿ ಎಲ್ಲ ರೆಡಿಯಾಗಿದ್ದಾರೆ.
ನಾಯಿ ಮಾಡಿದೆ ಅಂತಾನೆ ತಕೊಂಡೆ ಅದಕ್ಕೆ.
ರೆಡಿಯಾಗಿ ಶೂಟ್ಗೆ ಹೋಗ್ತಾ ಇದ್ವಿ, ನೀವು ನೋಡ್ಬೋದು ಎಲ್ಲರೂ ರೆಡಿಯಾಗವ್ರೆ. ಸೊ ಈಗ ಮೂರನೇ ಶೂಟ್ಗೆ ಹೋಗ್ತಾ ಇದ್ವಿ ನಾವು. ನೋಡಿ ಎಲ್ಲ ರೆಡಿ ಆಗ್ತಿ ರೆಡಿಯಾಗಿದ್ವಿ ಇವತ್ತು. ನೋಡಿ ನಮ್ದು ಈ ಕಾಸ್ಟ್ಯೂಮು. ಸೊ ಬನ್ನಿ ವಿಡಿಯೋನ ನೋಡಿ ಕೊನೆ ಶೂಟಿಂಗ್ ಹೋಗ್ತಾ ಇದ್ವಿ. ನೋಡಿ ಇವರೇ ಬಡ್ಡಿ ಬಂಗಾರಮ್ಮ, ನಮ್ಮ ಫಿಲಮ್ನ ಮೇನ್ ಕ್ಯಾರೆಕ್ಟ್ರು, ಮೇನ್ ಪಿಲ್ಲರ್. ನೋಡಿ ಈಗ ನಾವು ಶೂಟಿಂಗ್ ಅಂತ ಹೋಗ್ತಾ ಇದ್ದೀವಿ. ಬಡ್ಡಿ ಬಂಗಾರಮ್ಮನ ಮನೆ ಶೂಟಿಂಗ್ ಅಂತ ಇದೇ ಶೂಟಿಂಗ್ ಬಂದಿರೋದು. ಸೊ ಈಗ ಒಳಗಡೆ ಕರ್ಕೊಂಡು ಹೋಗ್ತೀನಿ, ಮನೆ ಯಾವ ರೀತಿ ಐತೆ ಅಂತ ನೋಡೋದ ಬನ್ನಿ.
ನೋಡಿ, ಇದೇ ಮನೆಗೆ ಬಂದಿರೋದು ನಾವು.
ನಾನು ಕೇಳ್ದ ನಾನು
ನೋಡಿ, ಈ ಮನೆಗೆ ಬಂದಿರೋದು ಇವತ್ತು ನಾವು.
ಯಾವ ಚೆನ್ನಾಗಿ ಕಾಣ್ತದೆ ನೋಡ್ತೀನಿ, ಕೂತ್ಕೊ.
ನೋಡಿ, ಎಲ್ಲ ಶೂಟಿಂಗ್ ಯಾವ ರೀತಿ ಮಾಡೋದು ಮತ್ತು ಎಲ್ಲಿಂದ ಎಲ್ಲಿಂದ ಸ್ಟೆಪ್ ಬರಬೇಕು ಅನ್ನೋದನ್ನ ಮಾತಾಡ್ತಾ ಇದ್ದಾರೆ.
ಅವನು ಪೊರ್ಕೆ ಯಾಕೆ ಅಂತ ಕೇಳ್ತಾನೆ. ಊಟ ಮಾಡೋದಕ್ಕೆ ಮುಂಚೆ ಕಸ ಗುಡಿಸ್ಬೇಕಲ್ಲ, ಇಲ್ಲಿ ಕಸ ಎಲ್ಲಿದೆ, ಕ್ಲೀನ್ ಆಗಿ ಇದೆ ಅಲ್ವಾ ಅಂತ ಕೇಳ್ತಾನೆ. ಪೊರ್ಕೆ ಕಸನ ಗುಡಿಸ್ಬೇಕಂತ ಯಾರು ಹೇಳಿದ್ದು? ಮತ್ತೆ ಓಕೆನಾ?
ಇಲ್ಲ.
ನೀಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಬೇಗ ಮುಗೀತು.
ಈಸಿ ಆಗಿದೆ.
One more.
Easy dialogue.
ತಗೊಳ್ಳಿ ತಗೊಳ್ಳಿ ಬೇಗ.
ಬಸವ ಅಂದಾಗ ಇಲ್ಲಿ
ರಿಹರ್ಸಲ್ ನಡೀತೈತೆ ಈಗ, ಶೂಟಿಂಗ್ದು ರಿಹರ್ಸಲ್ ಮಾಡ್ಕೋತಾ ಇದ್ದಾರೆ. ನೋಡಿ, ಬಂಗಾರಮ್ಮ ಮತ್ತು ಇಲ್ಲಿದ್ದಾರೆ ನೋಡಿ, ಅಣ್ಣ ಸ್ಮೈಲಿ ಅಣ್ಣ ಹೇಳ್ಕೊಡ್ತಿದ್ದಾರೆ. ಇಲ್ಲೆಲ್ಲ ರಿಹರ್ಸಲ್ ಎಲ್ಲ ನಡೀತೈತೆ ನೋಡಿ. ಇದೇ ಮನೆಗೆ ಬಂದಿರೋದಿತ್ತು ನೋಡಿ, ಬಂಗಾರಮ್ಮ ಒಂದು ಕ್ಯಾರೆಕ್ಟ್ರು. ಅಮ್ಮ
ಮಾಡೋಣ ಅಮ್ಮರೇ ಅಂತ ಅಂತಾನೆ. ಶುರು ಮಾಡೋಣ ಅಮ್ಮರೇ ಅಂತ.
ನೋಡಿ.
ಬಸ್ ಆಫ್ ಮಾಡವ, ಇದು ಆಫ್ ಮಾಡವ. ಅದೇ ಅದೇ.
ಬಾಯಲ್ಲಿ
ಏಯ್. ಬರ್ತಾ ಈಗ ಮತ್ತೆ.
ಹೊಡಿ, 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 ಹೊಡಿ. ಅಮ್ಮ ಬಿಟ್ಬಿಟ್ರಮ್ಮ, ನಿಮ್ ಕಾಲಿಗೆ ಬೀಳ್ತೀನಿ. ಬುದ್ಧಿ ಕೆಟ್ಟಿದೆ, ಬನ್ನಿ ಇಲ್ಲಿ. ಆ, ಇದು ಮೊದಲೇ ಗೊತ್ತಿರ್ಬೇಕು ಬ್ಯಾವ್ಸಿ ನನ್ನ ಮಗನೇ.
ಟೈಮ್ ಬಂದು ಆಲ ಹನ್ನೊಂದು ಗಂಟೆ ಆಗೈತೆ ನೋಡಿ. ಅಯ್ಯಪ್ಪ, ನೋಡಿ ಶೂಟಿಂಗ್ ನಡೀತೈತೆ.
ಒಳಗಡೆ ಎಂಟ್ರಿ ಇಲ್ಲ, ಎಲ್ಲ ಡೈರೆಕ್ಟ್ ಎಂಟ್ರಿ ನಿಂದು.
ನೋಡಿ, ಎಲ್ಲ ಪ್ರೇಕ್ಷಕರೆಲ್ಲ ಕೂತವ್ರೆ. ಹನ್ನೊಂದು ಗಂಟೆ ಆಗೈತೆ ನೋಡಿ, ನಮ್ಮ ಕಷ್ಟ ಎಷ್ಟು ಅಂತ.
ಆ, ಅದು ಅಷ್ಟೊಂದು ಬೇಡ.
ನೋಡಿ, ನಾನು ಆ್ಯಕ್ಟ್ ಮಾಡೋದು ಬಿಟ್ಟು ಇನ್ನೊಬ್ರಿಗೆ ಆ್ಯಕ್ಟ್ ಹೇಳ್ಕೊಡ್ತಾ ಇದ್ದೀನಿ. ಅದೇ ನಾನು ಟೇಕ್ ಬಂದಾಗ ನನ್ನ ಡೈಲಾಗ್ ಎಲ್ಲ ಮರ್ತೋಗಿರುತ್ತೆ.
ಟೈಮ್ ಒಂದು ಗಂಟೆ ಆಗೈತೆ ಈಗ. ಸೊ ಇನ್ನೂ ಶೂಟಿಂಗ್ ಮುಗ್ದಿಲ್ಲ ನೋಡಿ, ಎಲ್ಲ ಎಷ್ಟು ಕಷ್ಟಪಡ್ತಿದ್ದೀವಿ ಅಂತ.
Okay, ready?
ಇವ್ರು ಹೇಳ್ತಾರೆ ಸಂಬಂಧ ಮಾತಾಡಕ್ಕಂದಾಗ.
ಸ್ವಲ್ಪ, ಹಾ, ಹೌದು, ಹಂಗೆ ಸ್ವಲ್ಪ ಎಕ್ಸೈಟ್ಮೆಂಟ್ ಬೇಕು ನನಗೆ.
ಹಾಂ ಸರಿ.
ರೆಡಿ.
ಇವ್ರನ್ನ ನೋಡ್ತಾ ಮಾತ್ರ ಮಾತಾಡಬೇಕು.
Ready ready.
Okay, ready. ಪಂಚ ಮೇಲೆ
ಇಲ್ಲಿ ಟೈಮ್ ಬಂದು ಎರಡು ಗಂಟೆ ಆಗೈತೆ ನೋಡಿ. ಎಲ್ಲರೂ ಹೆಂಗೆ ಮನ್ಗವ್ರೆ. ಮೇಲ್ಗಡೆ ಶೂಟಿಂಗ್ ನಡೀತೈತೆ ನೋಡಿ. ಟೈಮ್ ಎರಡು ಗಂಟೆ, ಮೇಲ್ಗಡೆ ಶೂಟಿಂಗ್ ನಡೀತೈತೆ. ನೋಡಿ, ಇಲ್ಲಿ ಶೂಟಿಂಗ್ ನಡೀತಿದ್ರೆ ಇಲ್ಲಿ ಕೆಳಗಡೆ ನೋಡಿ ಕ್ಯಾಮ್ರಾಮ್ಯಾನ್ ಹೋಗಿ ಮನಿಕೊಂಡವ್ರೆ. ಇಲ್ಲಿ ಶೂಟಿಂಗ್ ನಡೀತೈತೆ.
ಬಂದು ಬಿದ್ದಿರೋ ಇನ್ನೇನು ಆ ಕಡೆ ತಿರ್ಕೊಂಡು ಹೋಗೋಣ.
ಟೈಮಿಗೆ ನೀವು ಪಂಚ್ ಹಿಡ್ಕೊಂಡ್ಬಿಡ್ತಾರೆ.
ಪಂಚೆ ಹಿಡ್ಕೊಂಡು ಎಳ್ದಾಕ್ಬಿಡ್ತದೆ ಇಲ್ಲಿ.
ಹಾಂ, ಓಕೆ, ಓಕೆನಾ?
ಆಮೇಲೆ ಈ ಕಂಬಿ ಹಿಡ್ಕೊಂಡು ಒದಿತದೆ.
ಹಾಂ, Okay madam.
ಅಲ್ಲಿ ಈಗ ನಾವು ಒಂದು ಪ್ಲೇಸ್ ನೋಡೋಕೆ ಹೋಗ್ತಾ ಇದ್ದೀವಿ, ಶೂಟಿಂಗ್ ಪ್ಲೇಸ್ಗೆ, ದೇವಸ್ಥಾನ ಹತ್ರ, ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ ಈಗ. ಬನ್ನಿ, ಟೆಂಪಲ್ ಹತ್ರ ಒಂದು ಶೂಟಿಂಗ್ ಲೊಕೇಶನ್ ನೋಡ್ಕೊಬರಕ್ಕೆ ಹೋಗ್ತಿದ್ದೀವಿ, ಯಾವ ರೀತಿ ಇದೆ ಈ ಟೆಂಪಲ್ ಅಂತ. ಇಲ್ಲಿ ಅಲ್ಲೊಂದು ಶೂಟಿಂಗ್ ಐತೆ ಈಗ, ಹೀರೋ ಮತ್ತು ಹೀರೋಯಿಂದು. ಈಗ ಹೋಗ್ತಾ ಇದ್ದೀವಿ, ಬನ್ನಿ. ದೇವಸ್ಥಾನದಲ್ಲಿ ಇವತ್ತು ಶೂಟಿಂಗು ಅಂದ್ಕೊಂಡಿದ್ದೀವಿ, ಇನ್ನೂ ಡಿಸೈಡ್ ಮಾಡಿಲ್ಲ. ಎಲ್ಲ ನಾನ್ ವೆಜ್ ಊಟ ತಿಂತವ್ರೆ, ನಾವು ವೆಜ್ಜು. ಇವರೆಲ್ಲ ನಾನ್ ವೆಜ್ ಊಟ ತಿಂತವ್ರೆ ಇವತ್ತು ಲಾಸ್ಟ್ ಡೇ ಅಂತ, ನಾವೆಲ್ಲ ವೆಜ್ ತಿನ್ನಬೇಕು.
ಅವನಿಗೆ.
ಇವತ್ತು ಲಾಸ್ಟ್ ಡೇ ಅಂತ ಚಿಕನ್ ಮಾಡ್ಸವ್ರೆ, ನಮ್ದು ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ ಇವತ್ತು. ಸೊ ನೋಡಿ ಚಿಕನ್ ಎಲ್ಲ ಮಾಡ್ಸವ್ರೆ, ನಮಗೆ ವೆಜ್ ಅವ್ರಿಗೆ ಏನೂ ಮಾಡಿಸಿಲ್ಲ ಇವರು, ಬರೀ ಅನ್ನ ಸಾಂಬಾರು ನಮಗೆ.
ಎಲ್ಲ ಸ್ಮೂತ್ ಬಂದ್ಬಿಡುತ್ತೆ.
ರಸ ಬಿಟ್ರೆ ಅಲ್ವಾ ಸ್ವಲ್ಪ?
ಹಾಂ, ಹೌದು.
ನೋಡ್ಕೊಂಡು ಹೋಗಿದ್ವಲ್ಲ, ಶೂಟಿಂಗ್ ಸ್ಪಾಟಿಗೆ ಬಂದಿದ್ವಿ. ಸೊ ಡ್ರೆಸ್ ಚೇಂಜ್ ಎಲ್ಲ ಆಗಿದ್ವಿ ಈಗ ನಾವು. ಸೊ ಇನ್ನೇನು ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು, ಮಳೆ ಬೇರೆ ಬರ್ತೈತೆ, ಫೋನೇ ಬರ್ತೈತೆ. ಸೊ ಅದಕ್ಕೋಸ್ಕರ ಶೂಟಿಂಗ್ ಸ್ವಲ್ಪ ಡಿಲೇ ಆಗೈತೆ, ಇನ್ನು ಸ್ವಲ್ಪ ಕ್ಷಣದಲ್ಲೇ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ನೋಡಿ ಗೈಸ್, ನಮಗೆ ಪುಳಿಯೋಗರೆ, ಅವ್ರಿಗೆ ಚಿಕನು ನೈಟ್ ಊಟಕ್ಕೆ. ಟೈಮ್ ಬಂದು ಈಗ ಅಲ್ಲೇ ಹನ್ ಹತ್ತು ಗಂಟೆ ಆಗೈತೆ. ಸೊ ಈಗ ನೈಟ್ ಶೂಟ್ ಇವತ್ತು ಲಾಸ್ಟ್ ಶೂಟ್ ಐತೆ ನೈಟು. ಸೊ ಶೂಟಿಂಗ್ ಎಲ್ಲ ಮಾಡ್ತಾಯಿದ್ದೀವಿ.
ಬೆಳಿಗ್ಗೆ ಮೂರು ಗಂಟೆಗೆ ಎದ್ದೇಳ್ತೀನಿ, ಎಲ್ಲರನ್ನೂ ಎದ್ದೇಳಿಸಿ ರೆಡಿ ಮಾಡಿಸ್ತೀನಿ.
ಇಲ್ಲಿ ಲೈವ್ಗೆ ಹೋಗೋರು ಸ್ವಲ್ಪ ಜನ.
ಒಂಬತ್ತು ಗಂಟೆ ಆಯ್ತದೆ ರೆಡಿ ಆಗೋದಕ್ಕೆ.
ಸೊ ಇಲ್ಲಿ ಲೈಟ್ ಮ್ಯಾನು ಎಲ್ಲ ಇದ್ದಾರೆ. ಸೊ.
ಮನಿಕೊಳ್ಳೋಕೆ.